ಸೈನಿಕರು.
ನಿಜವಾಗ್ಲೂ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ, ಅಭಿಮಾನ ಬರುತ್ತೆ. ಯಾಕಂತಂದರೆ ರೋಟರಿ ಕ್ಲಬ್ ಅಂದರೆ Rotary Club Puttur, Rotary Club Puttur East and Rotary Club Puttur City ಮತ್ತು ಮಾಜಿ ಸೈನಿಕರ ಸಂಘ ಇವು ಸೇರಿಕೊಂಡು ಇವತ್ತೊಂದು ಅರ್ಥಪೂರ್ಣವಾದಂತಹ ಮತ್ತು ಒಂದು ಹೆಮ್ಮೆಯ ಭಾಳ ಮುಖ್ಯವಾದಂಥ ಕಾರ್ಯಕ್ರಮವನ್ನು ನಡೆಸುವುದರ ಮೂಲಕ ಈ ದೇಶದ ಸೈನಿಕರಿಗೆ, ಈ ದೇಶಕ್ಕಾಗಿ ದುಡಿದು ತಮ್ಮ ಪ್ರಾಣ ಬಲಿ ತ್ಯಾಗವನ್ನು ಮಾಡಿದಂತಹ ಸೈನಿಕರಿಗೆ ಗುರುತಿಸುವ, ಗೌರವಿಸುವ ಮತ್ತು ಅವರಿಗೆ ನಮ್ಮ ಗೌರವಗಳನ್ನು ಸಲ್ಲಿಸುವಂಥ ಕೆಲಸವನ್ನು ಈ ರೋಟರಿ ಸಂಸ್ಥೆಗಳು ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಮತ್ತು ನನ್ನ ಆಡಳಿತದ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಳ್ಳೆಯ ಸಂಗತಿಯನ್ನು ಗುರುತಿಸುವುದು ಮತ್ತು ಗೌರವಿಸುವುದು ನಮ್ಮ ಸನಾತನ ಸಂಸ್ಕೃತಿಯ ಅಥವಾ ಭಾರತದ ಸಂಸ್ಕೃತಿಯ ಒಂದು ಪರಂಪರೆ. ಆ ಕೆಲಸವನ್ನು ಇವತ್ತು ಸೈನಿಕರ ಸಾಧನೆಗೆ, ಸೈನಿಕರ ಕೊಡುಗೆಗೆ ಗುರುತಿಸಿ ಗೌರವಿಸಿದ್ದು ಅರ್ಥಪೂರ್ಣ ಮತ್ತು ಅತ್ಯಂತ ಔಚಿತ್ಯಪೂರ್ಣವಾದದ್ದು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಒಳ್ಳೆಯ ಕೆಲಸವನ್ನು ಕ್ರಿಯಾಶೀಲವಾಗಿ ಪುತ್ತೂರಿನ ರೋಟರಿ ಕ್ಲಬ್, ನಾನು ಕಳೆದ 10 ತಿಂಗಳುಗಳ ಕಾಲ ನಾನೇನು ನೋಡ್ತಾ ಬರ್ತಾ ಇದ್ದೀನಿ, ಈ ರೋಟರಿ ಕ್ಲಬ್ ಮತ್ತು ಅದರ ಸಂಸ್ಥೆಗಳು ಅಥವಾ ಅಂಗಸಂಸ್ಥೆಗಳು, ಅದರ ಒಟ್ಟು ಸಂಸ್ಥೆಗಳು ಅವುಗಳನ್ನು ಬಹಳ ಚೆನ್ನಾಗಿ ಶಿಸ್ತುಬದ್ಧವಾಗಿ ಕ್ರಿಯಾಶೀಲವಾಗಿ ಮಾಡ್ಕೊಂಡು ಬರ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಇನ್ನೂ ಈ ರೀತಿಯ ಕಾರ್ಯಕ್ರಮಗಳನ್ನು ನಡೆಸುವುದರ ಮೂಲಕ ಈ ತಾಲೂಕಿಗೆ, ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಮಾದರಿಯಾಗಿ ಪುತ್ತೂರು ರೋಟರಿ ಕ್ಲಬ್ ಸಂಸ್ಥೆಗಳು ನಿರ್ವಹಿಸಿಕೊಂಡು ಹೋಗಲಿ ಅಂತ ಆಶಯವನ್ನು ಸಹಿತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾರ್ಗಿಲ್ ಯುದ್ಧ ಅನ್ನೋದು ಕೇವಲ ಯುದ್ಧ ಅಲ್ಲ, ನಮ್ಮ ಸಾರ್ವಭೌಮತ್ವದ ಐಕ್ಯತೆಯ ಒಂದು ವಿಜಯದ ಸಂಕೇತ. ಆ ಯುದ್ಧ ಅನ್ನೋದು ಅಲ್ಲಿ ಆ ಯುದ್ಧದಿಂದ ಬರುವಂತಹ ಪರಿಣಾಮ ಇದೆಯಲ್ಲ, ಆ ಪರಿಣಾಮವನ್ನು ನೋಡಿದಾಗ ಅಲ್ಲಿ ಏನಿದೆ, ಏನಾಗುತ್ತೆ, ನನಗೇನು ಸಿಕ್ಕಿದೆ, ಇದನ್ನು ಯೋಚನೆ ಮಾಡಿದಾಗ ಅಲ್ಲಿ ಶೂನ್ಯ. ಈಗಾಗಲೇ ನಮ್ಮ ಧರ್ಮಪ್ರಭು ಅವರು ಹೇಳಿದಾಗ ಎಷ್ಟು ಕೋಟಿ ಲಾಸ್ ಆಯಿತು, ಎಷ್ಟು ಸೈನಿಕರು ಸತ್ತೋದ್ರು, ಇವನ್ನೆಲ್ಲ ನೋಡಿದಾಗ ಯುದ್ಧ ಬೇಕೇ, ಅನಿವಾರ್ಯವೇ, ಅಗತ್ಯವೇ? ಆದರೆ ಇದು ಒಂದು ಕಡೆಯಿಂದ. ಆದರೆ ಇನ್ನೊಂದು ಕಡೆಯಿಂದ ನೋಡಿದಾಗ ಅಲ್ಲಿ ಏನು ಲಾಸ್ ಆಯಿತು, ಏನು ಹಾನಿ ಆಯಿತು ಅನ್ನೋದಕ್ಕಿಂತ ಈ ದೇಶದ ಸಮಗ್ರತೆಯ ದೃಷ್ಟಿಯಿಂದ, ಈ ದೇಶದ ಐಕ್ಯತೆಯ ದೃಷ್ಟಿಯಿಂದ, ಈ ದೇಶದ ದೇಶಭಕ್ತಿಯ ದೃಷ್ಟಿಯಿಂದ ಈ ಪ್ರಪಂಚಕ್ಕೆ ನಾನು ಅಥವಾ ನನ್ನ ದೇಶ ಅನ್ನೋದು ಏನು ಅನ್ನೋದನ್ನು ತೋರಿಸುವ ದೃಷ್ಟಿಯಿಂದ ಈ ಯುದ್ಧಗಳು ಇವುಗಳು ವಿಶ್ವಕ್ಕೆ ಒಂದು ಮಾಹಿತಿಯನ್ನ, ಒಂದು ಸಂದೇಶವನ್ನ ರವಾನೆ ಮಾಡ್ತವೆ. ಕಾರ್ಗಿಲ್ ಯುದ್ಧ ಅನ್ನುವುದು ನಡೆಯುವಂಥ ಸಂದರ್ಭದಲ್ಲಿ ನಾನು ಆಗ 99 ಜಸ್ಟ್ PGಯನ್ನು ಮುಗಿಸಿದ್ದೆ. ನಾನು KAS ಎಕ್ಸಾಮನ್ನು ಬರೆದಿದ್ದೆ ನಾನು. ಆವಾಗ ಪ್ರತಿದಿನ ನಾನು ನಮ್ಮ ಮನೆಯಲ್ಲಿ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ TV ಇತ್ತು ಆವಾಗ. ಪ್ರತಿದಿನ ಇವತ್ತಿನ ಕ್ರಿಕೆಟ್ ಮ್ಯಾಚು ನಾನು ನೋಡ್ತಿರ್ಲಿಲ್ಲ. ಆ ಯುದ್ಧದಲ್ಲಿ ಆಗುವಂಥ ಪರಿಣಾಮ, ಯುದ್ಧದಲ್ಲಿ ಏನಾಯಿತು, ಯಾವ ರೀತಿ ಆಗ್ತಾ ಇದೆ, ನನ್ನ ದೇಶ ಸೋಲ್ತಾ ಇದೆಯಾ, ನನ್ನ ದೇಶ ಜಯಿಸ್ತಾ ಇದೆಯಾ, ಪ್ರತಿ ಹಂತದ ಚಿತ್ರಣಗಳು ಟಿವಿಯಲ್ಲಿ ಬರ್ತಾ ಇತ್ತು. ಆವಾಗ ಒಂದು ಸಂದೇಶ ಅನ್ನೋದು ಈ ದೇಶದಿಂದ ಈ ಪ್ರಪಂಚಕ್ಕೆ ಹೋಯಿತು. ಈ ಭಾರತ ದೇಶದಲ್ಲಿ ಅನೇಕ ಜಾತಿಗಳಿದಾವೆ, ಸಾವಿರಾರು ಪಂಗಡಗಳಿದಾವೆ, ಅನೇಕ ಧರ್ಮಗಳಿದಾವೆ, ಸಾವಿರಾರು ಭಾಷೆಯನ್ನು ಮಾತನಾಡುವಂತಹ ಈ ಜಗತ್ತಿನ ಏಕೈಕ ಒಂದು ದೇಶ ಅಂತ ಅಂದ್ರೆ ಅದು ಭಾರತ. ಆದ್ರೆ ಇಂಥ ದೇಶದಲ್ಲೂ ಸಹಿತ ಐಕ್ಯತೆ ಇದೆ, ಸಾಮರಸ್ಯ ಇದೆ, ದೇಶಾಭಿಮಾನ ಇದೆ. ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಪ್ರಪಂಚಕ್ಕೆ ಆ ಯುದ್ಧ ಅನ್ನೋದು ಒಂದು ಸಾಕ್ಷಿಯಾಗಿ ತೋರಿಸ್ಕೊಡ್ತು. ಯಾಕಂದ್ರೆ ಅದು ಎಲ್ಲರೂ ಸಹಿತ ಆ ಭಾವನೆಯನ್ನು ವ್ಯಕ್ತಪಡಿಸಿದ್ದು ನಮ್ಮೆಲ್ಲರ ಕಣ್ಣಿಗೆ ಕಂಡು ಬಂತು. ಹಾಗಾಗಿ ಕಾರ್ಗಿಲ್ ಯುದ್ಧ ಅನ್ನೋದು ಕೇವಲ ಯುದ್ಧ ಅಲ್ಲ, ಈ ದೇಶದ ಐಕ್ಯತೆಯ ಯುದ್ಧ. ಈ ದೇಶ ಅನ್ನೋದು ಸಾರ್ವಭೌಮತೆಯನ್ನು ಪಡೆದುಕೊಂಡಂತ ಒಂದು ಯುದ್ಧ ಅನ್ನೋದು ಆಗಿತ್ತು. ಆ ಹಿನ್ನೆಲೆಯಲ್ಲಿ ಈ ದೇಶಕ್ಕಾಗಿ, ಈ ದೇಶದ ಅಥವಾ ಕಾರ್ಗಿಲ್ ಯುದ್ಧದ ಜಯಕ್ಕಾಗಿ ಅನೇಕ ಸೈನಿಕರು ತಮ್ಮ ಪ್ರಾಣವನ್ನ, ತಮ್ಮ ಬಲಿದಾನವನ್ನು ಮಾಡಿದ್ದಾರೆ. ಇವತ್ತು ಆ ತಮ್ಮ ತ್ಯಾಗವನ್ನ, ಜೀವವನ್ನೇ ಈ ದೇಶಕ್ಕಾಗಿ, ಈ ದೇಶದ ಸಾರ್ವಭೌಮತ್ವಕ್ಕಾಗಿ ಅಥವಾ ಯುದ್ಧದ ಗೆಲುವಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿದ್ದಂತಹ ಅಂತಹ ಸೈನಿಕರ ಆತ್ಮಕ್ಕೆ ಶಾಂತಿ ಸಿಗಲಿ. ಅಂತಹ ಸೈನಿಕರನ್ನ ಹುಟ್ಟು ಹಾಕಿದಂತಹ ಅಥವಾ ಜನ್ಮವನ್ನು ಕೊಟ್ಟಂತಹ ಅವರ ಪೋಷಕರು ಇನ್ನೂ ಅಂತಹ ಅನೇಕ ಸೈನಿಕರನ್ನು ಕೊಡುವಂಥ ಕೆಲಸ ಆಗಲಿ ಮತ್ತು ನಮ್ಮಂತಹ ವ್ಯಕ್ತಿಗಳಿಂದ ಈ ದೇಶಕ್ಕೆ ಅಂತಹ ಸೈನಿಕರನ್ನು ಕೊಡುವಂಥ ಕೆಲಸ ಅದು ಸ್ಫೂರ್ತಿದಾಯಕ ಆಗಲಿ ಅಂತ ಹೇಳಿ ನಾನು ಆ ಮೂಲಕ ಆಶಿಸಲಿಕ್ಕೆ ಅಥವಾ ಬಯಸಲಿಕ್ಕೆ ನಾನು ಬಯಸ್ತೇನೆ. ಸೈನಿಕ ಅಂತ ಅಂದರೆ ಪದದ ಅರ್ಥದಲ್ಲಿ ಈ ದೇಶವನ್ನು ಕಾಯುವ ಅಥವಾ ಯುದ್ಧವನ್ನು ಮಾಡುವ ಅಂತ. ಇದು ನಾವು ಶಬ್ದಶಃ ಅರ್ಥವನ್ನು ಹುಡುಕಿದಾಗ. ಆದರೆ ಸೈನಿಕ ಅಂತ ಅಂದ್ರೆ ಅದಕ್ಕಿಂತ ಮೀರಿ ಅವನನ್ನು ನಾವು ಗುರುತಿಸುವಂತ ಕೆಲಸ ಆಗ್ತಾ ಇದೆ. ಅಂದ್ರೆ ಸೈನಿಕ ಅಂದ್ರೆ ಕೇವಲ ಈ ದೇಶವನ್ನ ಕಾಯುವ ಅಥವಾ ಈ ಯುದ್ಧವನ್ನ ಮಾಡುವ ಅಂತ ಅಲ್ಲ. ಸೈನಿಕ ಅನ್ನುವ ವರ್ಡ್ ನಮ್ಮ ಮುಂದೆ ಬಂದ್ರೆ, ಒಂದು ಪದ ಅನ್ನೋದು ನಮ್ಮ ಮುಂದೆ ಬಂದಾಗ, ಸೈನಿಕ ಅಂತ ಅಂದ್ರೆ ಒಂದು ಶಕ್ತಿ, ಸೈನಿಕ ಅಂತ ಅಂದ್ರೆ ಈ ದೇಶದ ರಕ್ಷಕ, ಸೈನಿಕ ಅಂತ ಅಂದ್ರೆ ಈ ದೇಶದ ದೇಶ ಪ್ರೇಮಿ. ಅಂದ್ರೆ ಇವೆಲ್ಲವುಗಳು ನಮ್ಮ ಮುಂದೆ ಬರ್ತವೆ. ಅಂದ್ರೆ ಸೈನಿಕ ಅಂತಂದ್ರೆ ತ್ಯಾಗದ ಸಂಕೇತ, ಸೈನಿಕ ಅಂತಂದ್ರೆ ಬಲಿದಾನದ ಸಂಕೇತ. ಇವೆಲ್ಲವುಗಳು ಸೈನಿಕ ಅನ್ನುವ ಹೆಸರಿನ ಮುಂದೆ, ಸೈನಿಕ ಅನ್ನುವ ವ್ಯಕ್ತಿಯ ಮುಂದೆ ಇವುಗಳು ನಮಗೆ ಕಾಣ್ತವೆ. ಹಾಗಾಗಿ ಸೈನಿಕ ಅನ್ನುವ ಪದ ಅವೆಲ್ಲವುಗಳನ್ನು ನಮ್ಗೆ ಆಕರ್ಷಣೆ ಆಗುತ್ತೆ, ಅವೆಲ್ಲವುಗಳನ್ನು ನಮಗೆ ಅವುಗಳನ್ನು ಕೊಡತ್ತೆ. ನಾನು ಯಾವಾಗಲೂ ಹೇಳ್ತೀನಿ ಒಂದು ಮಾತನ್ನು, ಎಷ್ಟು ಚೆನ್ನಾಗಿ ನಾವು ಇವತ್ತು ಸಂತೋಷವನ್ನ ಅಥವಾ ಕಾರ್ಗಿಲ್ ವಿಜಯವನ್ನು ಆಚರಿಸ್ತಾ ಇದ್ದೀವಿ, ಎಷ್ಟು ಸ್ವಚ್ಛಂದವಾಗಿ ನಾವು ತಿರುಗಾಡ್ತಾ ಇದ್ದೀವಿ, ಎಷ್ಟು ಸ್ವತಂತ್ರವಾಗಿ ನಮ್ಮ ಹಬ್ಬ ಹರಿದಿನಗಳನ್ನು ಅಥವಾ ನಾವು ಆಚರಿಸ್ತಾ ಇದ್ದೀವಿ. ಈ ನಮ್ಮ ಸ್ವಾತಂತ್ರ್ಯಕ್ಕೆ, ನಮ್ಮ ಸಾರ್ವಭೌಮತ್ವಕ್ಕೆ, ನಮ್ಮ ಈ ಸ್ವಚ್ಛಂದದ ಬದುಕಿನ ಹಿಂದೆ ದೇಶ ಕಾಯುವ ಸೈನಿಕ ಇದ್ದಾನೆ. ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಸೈನಿಕ ನಿಲ್ಲದ ದೇಶವನ್ನ ಕಲ್ಪನೆ ಮಾಡ್ಕೊಳ್ಳಿ. ಇವತ್ತು ನಾವು ಸಂತೋಷವಾಗಿದ್ದೀವಿ ಅಂತಂದ್ರೆ, ನಾವು ಸಂತೋಷದ ಕ್ಷಣಗಳನ್ನು ಅನುಭವಿಸ್ತಾ ಇದ್ದೀವಿ ಅಂತಂದ್ರೆ, ನಾವು ಸ್ವತಂತ್ರವನ್ನ ಬಹಳ ಸ್ವಚ್ಛಂದವಾಗಿ ಅನುಭವಿಸ್ತಾ ಇದೀವಿ ಅಂತಂದ್ರೆ, ಇದರ ಹಿಂದೆ ಸೈನಿಕನಿದ್ದಾನೆ. ಸೈನಿಕ ನಿಲ್ಲದ ದೇಶವನ್ನು ಒಂದು ಸಾರಿ ಕಲ್ಪನೆ ಮಾಡ್ಕೊಳ್ಳಿ, ಈ ದೇಶ ಹೇಗಾಗತ್ತೆ ಅನ್ನೋದನ್ನ ಸೊಮಾಲಿಯಾ ಅನ್ನುವ ದೇಶವನ್ನ, ಆಫ್ರಿಕಾ ಖಂಡದ ಕೆಲವು ದೇಶವನ್ನ ಊಹೆಯನ್ನು ಮಾಡ್ಕೊಳ್ಳಿ. ನಾನು ಕೆಲವೊಂದು ಈ ವ್ಯಾಟ್ಸಪ್ಪಲ್ಲಿ ಕೆಲವೊಂದು ಟ್ವೀಟ್ ಅಥವಾ ಇದರಲ್ಲಿ ನಾನು ನೋಡ್ತೀನಿ. ನನಗೊಬ್ಬರು ಒಂದು ಇದನ್ನು ಕಳಿಸಿದ್ರು, ಒಂದು ವಿಡಿಯೋವನ್ನು. ಅಲ್ಲಿ 2-3 ಜನ ಗಂಡಸರನ್ನ ಇಡೀ ಊರಿನ ಜನ ಹೊಡೆದು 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 ಸಾಯಿಸ್ತಾರೆ. ಅದನ್ನ ನೋಡಿದಾಗ ನನ್ಗೆ ಅನಿಸ್ತು, ಅಂದ್ರೆ ಹೆಂಗೆ ಹೊಡೆದು ಸಾಯಿಸ್ತಾನಂತಂದ್ರೆ, ಹಂಗೆ ಮನುಷ್ಯ ಅನ್ನುವ ಪ್ರಾಣಿಗೆ ಬೆಲೆ ಇಲ್ವೇ? ಅದಕ್ಕೆ ಕಾರಣ ಏನು ಗೊತ್ತಾ? ಅಲ್ಲಿ ಸೈನಿಕ ವ್ಯವಸ್ಥೆ ಸತ್ತೋಗಿದೆ. ಸೊಮಾಲಿಯಾ ಅನ್ನುವ ದೇಶದಲ್ಲಿ ಅಥವಾ ಆಫ್ರಿಕಾ ಖಂಡದ ಕೆಲವು ದೇಶಗಳು, ನೈಜೀರಿಯಾ ಅನ್ನುವ ದೇಶಗಳಲ್ಲಿ ಸತ್ತೋಗಿದೆ. ಇವತ್ತು ನಾನು ಈ ಭಾರತ ಅನ್ನುವ ದೇಶದಲ್ಲಿ ಸಾವಿರಾರು ಧರ್ಮ ಇದೆ, ಸಾವಿರಾರು ಭಾಷೆಗಳಿದ್ದಾವೆ, ಮೋಸ ಇದೆ, ದಗ ಇದೆ, ವಂಚನೆ ಇದೆ, ಭಯೋತ್ಪಾದನೆ ಇದೆ, ಕಿತ್ತು ತಿನ್ನುವ ಬಡತನ ಇದೆ. ಆದರೆ ವಿಶ್ವಕ್ಕೆ ಸಾಮರಸ್ಯವನ್ನ, ಐಕ್ಯತೆಯನ್ನ, ಸಹಬಾಳ್ವೆಯ ಜೀವನವನ್ನ, ಇಡೀ ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನ ಹೇಳುವ ಒಂದು ದೇಶ ಇದೆ ಅಂತಂದ್ರೆ ಅದು ಭಾರತ. ಅದರ ಹಿಂದೆ ಈ ಸಹಬಾಳ್ವೆಗೆ, ಶಾಂತಿಯ ಹಿಂದೆ ಈ ದೇಶವನ್ನ ಕಾಯುವ ಸೈನಿಕ, ಬಾಹ್ಯವಾಗಿ ಕಾಯುವ ಸೈನಿಕ ಇದ್ದಾನೆ, ಆಂತರಿಕವಾಗಿ ಕಾಯುವಂತ ಪೊಲೀಸ್ ಇದ್ದಾನೆ. ಅಂದ್ರೆ ಪೊಲೀಸನು ಒಂದು ರೀತಿ ಸೈನಿಕ ಅಲ್ವಾ? ಬಾಹ್ಯವಾಗಿ ಈ ದೇಶವನ್ನ ಬಾಹ್ಯ ಆಕ್ರಮಣಗಳಿಂದ ಕಾಯುವಂತ, ಈ ದೇಶವನ್ನ ಕಾಯುವಂತ ಸೈನಿಕ ತನ್ನ ಕೆಲಸವನ್ನ ಅಲ್ಲಿ ತಾನು ಮಾಡ್ತಾ ಇದ್ರೆ, ಆಂತರಿಕವಾಗಿ ನಮ್ಮ ಈ ಸ್ವತಂತ್ರದ ಬದುಕಿನ ಹಿಂದೆ ನಾನು 10 ಗಂಟೆಯಲ್ಲಿ ಧೈರ್ಯವಾಗಿ ಒಬ್ಬ ಹೋಗ್ತಾ ಇದ್ದೀನಿ ಅಂತಂದ್ರೆ, 10 ಗಂಟೆಗೆ ನಮ್ಮ ಮಹಿಳೆ ಧೈರ್ಯವಾಗಿ ಸಿಟಿಯಲ್ಲಿ ಹೋಗ್ತಾ ಇದ್ದಾಳೆ ಅಂತಂದ್ರೆ ಸುಮ್ಮನೆ ಹೋಗ್ಲಿಕ್ಕೆ ಆಗಲ್ಲಲ್ವಾ? ನನ್ನನ್ನೇನಾದ್ರೂ ಮುಟ್ಟಿದ್ರೆ ಪೊಲೀಸ್ ಬರ್ತಾನೆ, ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತಾರೆ, ಶಿಕ್ಷೆ ಆಗತ್ತೆ. ಈ ಒಂದು ಭಯ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗಿರತ್ತೆ. ಹಾಗಾಗಿ ನಮ್ಮ ಈ ಸಂತೋಷದ ಹಿಂದೆ, ನಮ್ಮ ಈ ಸ್ವಾತಂತ್ರ್ಯದ ಹಿಂದೆ, ನಮ್ಮ ಈ ಎಲ್ಲ ಎಂಟರ್ಟೈನ್ಮೆಂಟಿನ ಹಿಂದೆ ಸೈನಿಕರಿದ್ದಾರೆ, ಆಂತರಿಕವಾಗಿ ದೇಶವನ್ನು ಕಾಯುವಂಥ ಪೊಲೀಸ್ ವ್ಯವಸ್ಥೆ ಇದೆ. ಹಾಗಾಗಿ ನನ್ನ ವಿನಂತಿ ಏನಂತಂದ್ರೆ, ಅಂಥ ಸೈನಿಕರನ್ನು ಗುರುತಿಸುವ, ಗೌರವಿಸುವಂಥ ಕೆಲಸಗಳು, ಅಂತಹ ಪೊಲೀಸ್ ವ್ಯವಸ್ಥೆಗೆ ನಾವು ಮಾರಲ್ ಸಪೋರ್ಟ್ ಆಗಿ ನಿಲ್ಲುವಂತಹ ಕೆಲಸಗಳು, ಒತ್ತಡಗಳನ್ನು ತರದೇ ರೀತಿಯುವಂತಹ ಕೆಲಸಗಳು ನಾವು ಮಾಡಬೇಕಾಗಿದೆ. ಯಾವಾಗ ಆ ರೀತಿ ನಮ್ಮ ಕೆಲಸಗಳನ್ನು ನಾವು ಮಾಡ್ತೇವೋ ಆವಾಗ ಈ ದೇಶ ಅನ್ನೋದು ಸುಭಿಕ್ಷೆಯಿಂದ, ಸಂತೋಷದಿಂದ ಇದು ಇರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎಲ್ಲ ನನ್ನ ಈಗ ಅನೇಕ ಕೆಲವರು ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದವರಿದ್ದಾರೆ, ಸೈನ್ಯದಲ್ಲಿ ಭಾಗವಹಿಸಿ ದೇಶಕ್ಕೆ ತಮ್ಮ ಪ್ರಾಣವನ್ನ ಬಲಿ ಇಟ್ಟು ಅಥವಾ ತಮ್ಮ ಸಂಪೂರ್ಣ ಜೀವನವನ್ನ ಮುಡುಪಾಗಿಟ್ಟವರಿದ್ದಾರೆ. ಇವತ್ತು ಅವರನ್ನು ಗುರುತಿಸುವುದಾಗಿದೆ. ಇಂಥ ಗುರುತಿಸುವ ಕೆಲಸಗಳ ಆದರೆ ನನ್ನನ್ನು ನಾನು ಗೌರವಿಸಿದಂತೆ, ನನ್ನ ಶ್ರೇಷ್ಠತೆಯನ್ನು ಗುರುತಿಸಿಕೊಂಡಂತೆ. ಕೇವಲ ಅವರ ಶ್ರೇಷ್ಠತೆಯನ್ನು ಗುರುತಿಸುವುದಲ್ಲ, ನನ್ನ ಶ್ರೇಷ್ಠತೆಯನ್ನು ನಾವು ಗುರುತಿಸಿಕೊಂಡಂತೆ. ಇಂಥ ಕೆಲಸಗಳು ಆಗಬೇಕಾಗಿದೆ. ದೇಶಾಭಿಮಾನವನ್ನು ಹುಟ್ಟಿಸುವಂಥ ಕೆಲಸಗಳು ಆಗಬೇಕಾಗಿದೆ. ಎಲ್ಲಿ ದೇಶಾಭಿಮಾನ ಅನ್ನುವುದು ಇದು ನಮ್ಮ ದೇಶ ಅನ್ನೋದಕ್ಕಿಂತ ನನ್ನ ದೇಶ ಅನ್ನುವ ಕಲ್ಪನೆ ಅನ್ನೋದು ಮಕ್ಕಳಲ್ಲಿ ಬರಲು ಅಲ್ಲಿವರೆಗೆ ಈ ದೇಶದ ಅಭಿವೃದ್ಧಿ ಅಥವಾ ಅಭ್ಯುದಯ ಅನ್ನೋದು ಎಲ್ಲೋ ಒಂದು ಕಡೆ ಕ್ಷೀಣ ಆಗತ್ತೆ ಅಂತ ಹೇಳ್ಬೋದು. ನಾನು ಜಪಾನ್ ದೇಶವನ್ನು ಉದಾಹರಣೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ. ನಿರಂಜನ್ ಅಂತ ಹೇಳಿ ಒಬ್ಬರು ಸಾಹಿತಿ ಇದ್ದಾರೆ. ಅವರು ತಮ್ಮ ಆತ್ಮಚರಿತ್ರೆಯನ್ನು, ತನ್ನ ಪ್ರವಾಸ ಕಥನವನ್ನು ಬರೆದಿದ್ದಾರೆ. ನಾನು ಅದನ್ನು ಎಲ್ಲೋ ಒಂದ್ಸತಿ ಹೋದಾಗ ನನಗೆ ಅಲ್ಲಿ ಬಹಳ ಚೆನ್ನಾಗಿ ಇನ್ಫ್ಲೂಯೆನ್ಸ್ ಆದಂಥ ಒಂದು ಭಾಗ ಅಂತಂದ್ರೆ ಅದರಲ್ಲಿ ಬರೀತಾ ಹೇಳ್ತಾರೆ ಅವರು, ಜಪಾನ್ ಅನ್ನುವ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ಒಬ್ಬ ಯೋಧನ ಅಥವಾ ಆ ಹಳ್ಳಿಯ ಆ ಭಾಗದ ಒಬ್ಬ ಯೋಧನ ಜೀವವನ್ನ ಅಥವಾ ತ್ಯಾಗವನ್ನ ಮಾಡಿದ ಯೋಧನ, ಆ ಹಳ್ಳಿಯ ಒಬ್ಬ ಮಹಾನ್ ಪುರುಷನ ಅಥವಾ ಆ ದೇಶದ ಮಹಾನ್ ಪುರುಷನ ವ್ಯಕ್ತಿಯ ಏನು ಮೂರ್ತಿಗಳನ್ನ ಗಲ್ಲಿ ಗಲ್ಲಿಯಲ್ಲಿ ಕೆತ್ತಿಟ್ಟಿದ್ದಾರೆ. ಇವರು ನಮ್ಮ ದೇಶದಲ್ಲೂ ಇದಾವೆ ಇಲ್ವಾ? ನಮ್ಮ ದೇಶದಲ್ಲಿ ಅನೇಕ ಇದಾವೆ. ಎಲ್ಲಿ ಹೋದ್ರು ಗಾಂಧೀಜಿ ಇರ್ಬೋದು ಅಥವಾ ಅಂಬೇಡ್ಕರ್ ಇರ್ಬೋದು, ಈ ತರ ಎಲ್ಲ ಇದಾವೆ, ನೀವು ನೋಡಿರ್ಬೋದು. ಅವಾಗ ಆದ್ರೆ ಜಪಾನಲ್ಲಿ ಅವುಗಳು ಬಹಳ. ಅವರು ಕೊನೆಗೆ ಈ ತರ ಬಹಳ ಇದೆಯಲ್ಲ ಅಂತ ಹೇಳಿ ಜಪಾನಿನ ಒಬ್ಬ ಹೀಗೆ ಕೆಲವರನ್ನ ಕೇಳ್ತಾರೆ ಅವರು, ಯಾಕೆ ನಿಮ್ಮ ಹಳ್ಳಿ ಹಳ್ಳಿಯಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಒಬ್ಬೊಬ್ಬ ಮೂರ್ತಿಯನ್ನು ಇಟ್ಟಿದ್ದೀರಿ, ಯಾಕೆ ಹೀಗೆ ಅಂತ ಹೇಳಿ. ಆವಾಗ ಜಪಾನ್ ದೇಶದವ ಅವನು ಹೇಳ್ತಾನ, ಅವನು ಯಾಕೆ ಹೀಗೆ ಇಟ್ಟಿದ್ದೀವಿ ಅಂತಂದ್ರೆ, ಒಂದು ಅವರು ಈ ನಾಡಿಗೆ, ಈ ಹಳ್ಳಿಗೆ ತಮ್ಮ ತ್ಯಾಗವನ್ನ ಕೊಟ್ಟ ಅಥವಾ ಹೆಸರನ್ನ ಮಾಡಿದಂಥ ವ್ಯಕ್ತಿಗಳು. ಎರಡನೇದೇನಂತಂದ್ರೆ, ನಮ್ಮ ಮಕ್ಕಳನ್ನ ನಾವು ಶಾಲೆಗೋ ವಾಕಿಂಗಿಗೋ ಹೀಗೆ ಕರೆದುಕೊಂಡು ಹೋಗುವಾಗ ಆ ಮಗು ಪ್ರಶ್ನೆ ಮಾಡುತ್ತೆ. ಮಕ್ಕಳಲ್ಲಿ ಪ್ರಶ್ನೆ ಮಾಡುವ ಗುಣ ಇರುವಷ್ಟು ನಮ್ಮ ದೊಡ್ಡವರಲ್ಲಿ ಇರಲ್ಲ. ಆ ಮಗು ಆ ಮೂರ್ತಿಯನ್ನು ನೋಡಿದಾಗ ಏನನ್ನುತ್ತೆ, ಅಪ್ಪ ಇದೇನಿದು, ಯಾರ್ದು ಇದು ಮೂರ್ತಿ ಅಂತ ಕೇಳಿದಾಗ ನಾನು ಆ ವ್ಯಕ್ತಿಯ ಬಗ್ಗೆ ಹೇಳ್ತೇನೆ, ಆ ವ್ಯಕ್ತಿಯ ಇತಿಹಾಸವನ್ನ, ಆ ವ್ಯಕ್ತಿಯ ಸಾಧನೆಯನ್ನ, ಆ ವ್ಯಕ್ತಿಯ ಕೊಡುಗೆಯನ್ನ.